Thank you bro, thank you. ನೀವು ಹೇಳಿ, ನಾನು ವ್ಯಾಪಾರ ಮಾಡ್ಕೋತೀನಿ. ಖಂಡಿತ ತಗೋತೀರಾ ಕಡಲೆಕಾಯಿನ?
ಎಷ್ಟು ಅದು?
FREE.
ಫ್ರೀಯಾ?
ಯಾ, FREE, FREE ತಗೊಳ್ಳಿ.
ತಗೊಳ್ಳ?
ತಗೋಬೋದು, ತಗೊಳ್ಳಿ. ಓಕೆ, thank you bro. ನೀವು ಹೊರಡಿ, ನಾನು ವ್ಯಾಪಾರ ಮಾಡ್ಕೋತೀನಿ. ಓಕೆ, ಬಾಯ್ ಬ್ರೋ, ಬಾಯ್. ಕಡಲೆಕಾಯಿ FREE, ಕಡಲೆಕಾಯಿ ಕಡಲೆ ಬೀಜ ಎರಡು FREE. ಹೌದು, FREE FREE. ಏನಕ್ಕೆ ಅಂತ ಕೇಳ್ಬಿಡಿ, ಸುಮ್ಮನೆ FREE. ಒಂದು ಒಳ್ಳೆ ಕಾಸ್ಗೆ ಯೂಸ್ ಮಾಡ್ತಿದೀವಿ. ಹೆಲ್ಪ್ ಮಾಡಕ್ಕೆ ಅಂತ ತುಂಬಾ ಜನ ಫಾಲೋವರ್ಸ್ ಕೇಳ್ತಿದ್ರು ಹಳೆ ವಿಡಿಯೋ ಇಂದ. ನಿಮ್ದು ಫೋನ್ ಪೇ ನಂಬರು ಇಲ್ಲಾಂದ್ರೆ ಅಕೌಂಟ್ ನಂಬರ್ನ ಏನಾದ್ರು ನಂಗೆ ಕೊಡಿ, ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೀನಿ, ಪಿನ್ ಮಾಡಿ, ಓಕೆನಾ? ಯಾರು ಹೆಲ್ಪ್ ಮಾಡಿದ್ರೆ ಮಾಡ್ತಾರೆ. ಏನು ಫಾಲೋ ಕೊಟ್ಟಿದ್ದೀರಾ? ನಾನು ಆಕ್ಚುಲಿ ಫಾಲೋ ಯಾರಿಗೋ ಕೇಳಲ್ಲ ಮಾಡಿ ಅಂತ. ಮಾಡಿದೀರಾ ಅಂದ್ರೆ ಖುಷಿನೇ, because ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತೀರಾ. Thank you guys. So ಕಡ್ಲೆಕಾಯಿ ತೊಗೊಳಕ್ ಬಂದ್ರ, ಫಾಲೋ ಮಾಡಿದೀನಿ ಅಂತ ತೋರ್ಸಕ್ ಬಂದ್ರ? ಹಾ, ಫಾಲೋ ಮಾಡಿದೀರಾ? ತಗೊಳ್ಳಿ, ಒಂದ್ ತಗೊಳ್ಳಿ. Thank you, thank you guys, bye.